ತೇಜಸ್ವಿ ಸೂರ್ಯ ಅವರ ವಿಚಾರ ಹೇಳಿದ್ರಲ್ಲ, ಅವ್ರು ಸಿಗೋದಿಲ್ಲ ಅಂತ ಹೇಳ್ಕೊಂಡು, ಅದು ಅವರ ಗುರುಗಳು ಏನು ಮಾಡ್ತಿದ್ದಾರೆ ಅದನ್ನೇ ಅವ್ರು ಮಾಡ್ತಿದ್ದಾರೆ. ಎಲೆಕ್ಟ್ರಲ್ ಬಾಂಡ್ಸ್ ಅದು ನೇರ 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 ವಸೂಲಿ ದಂಧೆ, ನೇರ ನೇರ ವಸೂಲಿ ದಂಧೆ. ಕಾಂಗ್ರೆಸ್ ಅವರು ಕೂಡ ಅವರವರ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಡೆವಲಪ್ಮೆಂಟ್ ಮಾಡಿಲ್ಲ. ಅವರು ಕೂಡ ಜನರನ್ನು ಮರಳು ಮಾಡಿ ಚುನಾವಣೆಗಳಲ್ಲಿ ಅಕ್ರಮಗಳನ್ನು ಮಾಡಿನೇ ಗೆದ್ದು ಬರ್ತಾ ಇದ್ದಾರೆ. ಬಿಟ್ಟರೆ ಬಡವರಿಗಾಗಲಿ ಜನಸಾಮಾನ್ಯರಿಗಾಗಲಿ ಅವರಿಗೆ ಸಹಾಯ ಮಾಡಬೇಕು ಅನ್ನೋ ಯಾವ ಉದ್ದೇಶನೂ ಇಲ್ಲ. MP ಆದಂಥವರು ಅಲ್ಲಿಗೆ ಹೋಗಿ ಅದು ಹನುಮಾನ್ ಚಾಲೀಸಾಕ್ಕೆ ವಿರುದ್ಧವಾದ ಘಟನೆ, ಹಿಂದೂಗಳಿಗೆ ಮೋಸ ಆಗ್ತಾ ಇದೆ, ಮುಸಲ್ಮಾನರು ಎಕ್ಸ್ಟ್ರೀಮಿಸ್ಟ್ ಆಗಿಬಿಟ್ಟಿದ್ದಾರೆ ಅಂತೆಲ್ಲ ಹೇಳ್ಕೊಂಡು ಒಂದು ಬೇಜವಾಬ್ದಾರಿ ಯಾವ ಥರ ಅಂದರೆ ಕೋಮು ಗಲಭೆನೇ ಆಗುವಂಥ ಸಾಧ್ಯತೆ.
18ನೇ ಲೋಕಸಭಾ ಚುನಾವಣೆಗೆ ಇಡೀ ದೇಶದ ಅಖಾಡ, ರಾಜಕೀಯ ಅಖಾಡ ಸಿದ್ಧವಾಗಿದೆ. ಕರ್ನಾಟಕ ಸೇರಿದಂತೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಈಗ ಚುನಾವಣೆದೇ ರಂಗು. ಚುನಾವಣದ ಸ್ಪರ್ಧಿಗಳು, ಪ್ರತಿಸ್ಪರ್ಧಿಗಳು ನಾ ಮುಂದು ತಾ ಮುಂದು ಅನ್ನೋ ನಿಟ್ಟಿನಲ್ಲಿ ಪ್ರಚಾರವನ್ನು ಆರಂಭಿಸಿದ್ದಾರೆ. ಒಂದಿಷ್ಟು ಪಕ್ಷಗಳನ್ನು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ. ಈಗ ಬೆಂಗಳೂರು ದಕ್ಷಿಣ ಕ್ಷೇತ್ರದ KRS ಅಭ್ಯರ್ಥಿಯಾಗಿರುವಂಥ ರಘುಪತಿ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಈ ಕ್ಷೇತ್ರದಲ್ಲಿನ ಬೆಳವಣಿಗೆಗಳು, KRS ಪಕ್ಷದಿಂದ ಆಗುವಂತಹ ಬದಲಾವಣೆಗಳು, ನಡೆಯುತ್ತಿರುವಂತಹ ರಾಜಕೀಯದ ಬಗ್ಗೆ ಚರ್ಚೆ ಮಾಡೋಕ್ಕೆ ಜನಶಕ್ತಿ ಮೀಡಿಯಾದಲ್ಲಿ ರಘುಪತಿ ಭಟ್ ಅವರಿದ್ದಾರೆ. ಅವ್ರ ಜೊತೆಗೆ ಸಂದರ್ಶನ ಮಾಡೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಈಗ ತಾವು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ KRS ಅಭ್ಯರ್ಥಿ. ಈಗ ಈ ಕ್ಷೇತ್ರದಲ್ಲಿ 1977ರ ನಂತರ ಕ್ಷೇತ್ರ ಪುನರ್ ವಿಂಗಡಣೆ ಆಗಿದೆ. ಆದಮೇಲೆ ಒಂದಿಷ್ಟು ಚುನಾವಣೆ ಬಂದಿದ್ದಾವೆ. ಆದರೆ ಬೆಂಗಳೂರು ದಕ್ಷಿಣ ಕ್ಷೇತ್ರ ಅನ್ನೋದು BJPಯ ಮೂಲ ಅಜೆಂಡಾ ಕ್ಷೇತ್ರ ಆಗಿದೆ. ಈ ಕ್ಷೇತ್ರದಲ್ಲಿ KRS ಪಕ್ಷದ ಸ್ಪರ್ಧೆ ಹೇಗೆ?
BJP Congress ಅವರು ದಶಕಗಳಿಂದ, ಹಲವಾರು ದಶಕಗಳಿಂದ ಇರುವಂತಹ ಪಕ್ಷಗಳು. ನಾವು KRS ಪಕ್ಷ ಕಳೆದ 5 ವರ್ಷದಿಂದ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ರಾಜಕಾರಣ ಮಾಡಬೇಕು ಅಂತ ಹುಟ್ಕೊಂಡು ನಿರಂತರವಾಗಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದೀವಿ. ಸೊ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ಕರ್ನಾಟಕ ರಾಷ್ಟ್ರೀಯ ಸಮಿತಿ. ಎಸ್,
ಸೊ ನಾವು ರಾಜಕೀಯದಲ್ಲಿ ಹೊಸಬ್ರು, ಆದರೆ ಆತ್ಮಬಲದಲ್ಲಿ ಸ್ಟ್ರಾಂಗ್ ಇದ್ದೀವಿ. ಸೊ ಆ ಒಂದು ಆತ್ಮಬಲನೇ ನಮ್ಮನ್ನು ಮುಂದಕ್ಕೆ ತಗೊಂಡು ಹೋಗ್ತಾ ಇದೆ. ನಾವು ಈ ಕ್ಷೇತ್ರದಲ್ಲಿ ಅವರು ಎಷ್ಟೇ ಹಳಬರಿದ್ರೂ ಕೂಡ ಬಲವಾದ ಒಂದು ಕಾಂಪಿಟೇಷನ್ ಕೊಡಬೇಕು ಅಂತಲೇ ಬಂದಿದ್ದೀವಿ. ಒಂದು ಕರ್ನಾಟಕದ ಜನರಿಗೆ ಪರ್ಯಾಯ ನೀಡಲೇಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡೇ ಮುಂದಕ್ಕೆ ಬಂದಿದ್ದೀವಿ.
ಯಾಕೆ ಕೇಳಿದೆ ಅಂತಂದರೆ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ 8 ಬಾರಿ BJP ತನ್ನ ಛಾಪನ್ನು ಮೂಡಿಸಿದೆ. 6 ಸತಿ ಅನಂತ್ ಕುಮಾರ್ ಅವರು ಇದ್ದರು, ಬಳಿಕ ಈಗ ಪ್ರಸಕ್ತ ತೇಜಸ್ವಿ ಸೂರ್ಯ ಅವರಿದ್ದಾರೆ.
ಹೌದು,
ಈಗ ಇಷ್ಟೊಂದು ಪ್ರಬಲವಾದ ಪಕ್ಷದಲ್ಲಿ ಈ KRS ಪಕ್ಷ ಪ್ರಾದೇಶಿಕ ಪಕ್ಷ ಅಂತ ಹೇಳಿದ್ರಿ.
ಹೌದು,
ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ, ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ಪಕ್ಷವನ್ನು ತಂದಿದ್ದೀವಿ ಅಂತ ಹೇಳಿದ್ರಿ.
ಹೌದು.
ಈ ಪ್ರಾದೇಶಿಕ ಪಕ್ಷ ಈ ಪ್ರಬಲವಾದಂಥ ಈ ಕ್ಷೇತ್ರದಲ್ಲಿ ಪ್ರಬಲ ಆಗಿರುವಂಥ BJPಗೆ ಎಷ್ಟು ಮಟ್ಟಿಗೆ ಟಾಂಗ್ ಕೊಡತ್ತೆ, ಹೆಂಗೆ ಪೈಪೋಟಿ ನಡೆಸುತ್ತೆ ಅಂತ?
ಒಳ್ಳೆಯ ಪ್ರಶ್ನೆ. ನಾನು ಅದಕ್ಕೆ ಏನು ಹೇಳ್ತೀನಿ ಅಂದರೆ, ಪ್ರಬಲ ಅಂದರೆ ಅದು ಆಬ್ಸಲ್ಯೂಟ್ ಆಗಿರಲ್ಲ ಯಾವತ್ತು, ಅದು ಇನ್ನೊಂದಕ್ಕೆ ಕಂಪೇರ್ ಮಾಡಿ ಇರುತ್ತೆ.
ಓಕೆ.
ಕಾಂಗ್ರೆಸ್ಗೆ ಕಂಪೇರ್ ಮಾಡಿದರೆ BJP ಪ್ರಬಲ ಇರ್ಬೋದು.
ಯಾಕಂದರೆ ಈಗ ಕಾಂಗ್ರೆಸ್ ವರ್ಸಸ್ BJP, ಯಾಕಂದರೆ ಸೌಮ್ಯ ರೆಡ್ಡಿಯವರು ಕಾಂಗ್ರೆಸ್ಸಿಂದ ಕಣಕ್ಕಿಳಿದಿದ್ದಾರೆ, BJPಯಿಂದ ತೇಜಸ್ವಿ ಸೂರ್ಯ ಅಗೇನ್ ಕಂಟೆಸ್ಟ್ ಮಾಡಿದ್ದಾರೆ.
ಹೌದು ಹೌದು ಹೌದು.
ಇಲ್ಲಿ ಒಂದು ಕಡೆ ಒಂದು ಸತಿ ಏನೋ ಕಾಂಗ್ರೆಸ್ ಮಾತ್ರ ಗೆದ್ದಿದೆ, 8 ಸತಿ BJP ಗೆದ್ದಿದೆ. ಈಗ ಇಂಥ ಕ್ಷೇತ್ರದಲ್ಲಿ ನೀವು ಪ್ರಾದೇಶಿಕ ಪಕ್ಷವನ್ನು ನಾವು ಛಾಪ್ ಮೂಡಿಸ್ತೀವಿ ಅಂತ ಬಂದಿದ್ದೀರಲ್ಲ, ಅದು ನಿಮ್ಮ ಮನೋಬಲದ ಮೂಲಕ ಅಂತಂದ್ರಿ.
ಹೌದು ಹೌದು.
ಯಾವ ರೀತಿ ಮನೋಬಲ?
ಇಲ್ಲಿವರೆಗೂ ಕಂಟೆಸ್ಟ್ ನಡೀತಾ ಇದ್ದಿದ್ದು ಕಾಂಗ್ರೆಸ್ಸು ಮತ್ತು BJP ಮಧ್ಯೆ.
ಓಕೆ,
ಜನರಿಗೆ ನಾವು ಈ ಅವ್ರು ಏನು ಮಾಡ್ತಿದ್ರು, ಆಯ್ಕೆ ಮಾಡ್ತಾಯಿದ್ರು, ಯಾವುದು ಬೆಟರು ಅನ್ನೋದು ನೋಡಿಕೊಂಡು ಆಯ್ಕೆ ಮಾಡ್ತಾಯಿದ್ರು. ನಾವು ಈಗ ಪ್ರಾದೇಶಿಕ ಮತ್ತು ಈ ಪ್ರಾಮಾಣಿಕ ರಾಜಕಾರಣ ಅಂತ ನಾವು ಏನು ಹೇಳ್ತೀವಿ, ಇದನ್ನು ಜನರ ಮುಂದೆ ಇಟ್ಟಾಗ ಈಗಾಗಲೇ ಯಾವ್ಯಾವ ಥರದ ಸಮಸ್ಯೆಗಳು ಜನ ಪ್ರತಿನಿತ್ಯ ಅನುಭವಿಸ್ತಾ ಇದ್ದಾರೆ, ಅದನ್ನು ಜನ ಗಮನಿಸಿ ನಮ್ಮ ಪಕ್ಷ ನಾವೇನು ಅವರಿಗೆ ಆಫರ್ ಮಾಡ್ತಾ ಇದ್ದೀವಿ ಅದನ್ನು ಜನ ಒಪ್ಕೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದರೆ ಅವರು ಏನು ಆಗ್ತಾ ಇರೋ ಸಮಸ್ಯೆಗಳು ಪ್ಲಸ್ ನಾವು ಅವರಿಗೆ ನೀಡ್ತಾ ಇರುವಂಥ ಒಂದು ಪರಿಹಾರ ಏನಿದೆ, ಇದು ಸಮಸ್ಯೆಗೆ ಇದು ಪರಿಹಾರ ಅನ್ನುವಂಥದ್ದೇನಿದೆ ಅದು ಕನೆಕ್ಟ್ ಆಗ್ತಾ ಇದೆ. ಸೊ ಅದರಿಂದಾಗಿ ಅವರು ನಮ್ಮನ್ನು ಆಯ್ಕೆ ಮಾಡುವಂಥ ಸಾಧ್ಯತೆ ಜಾಸ್ತಿ ಇದೆ. ಇನ್ನೊಂದೇನೆಂದರೆ ಪ್ರಾದೇಶಿಕ ಅಂತ ನಾವೇನು ಹೇಳ್ತಿದ್ದೀವಿ, ಇತ್ತೀಚೆಗೆ ನೀವು ನೋಡಿದರೆ ಪ್ರಾದೇಶಿಕ ಹಿತಾಸಕ್ತಿಯ ಬಗ್ಗೆ ಚರ್ಚೆ ಎಲ್ಲ ಕಡೆಯೂ ನಡೀತಾ ಇದೆ.
ಹೌದು,
ಆಮೇಲೆ ದಕ್ಷಿಣ ಭಾಗದಲ್ಲಿ ನೀವು ನೋಡಿದ್ರೆ ಕರ್ನಾಟಕದಲ್ಲಿ ಮಾತ್ರ ಒಂದು ಬಲವಾದ ಪ್ರಾದೇಶಿಕ ಪಕ್ಷ ಇಲ್ಲ, ಬೇರೆ ಎಲ್ಲ ದಕ್ಷಿಣ ಭಾಗದ ಇದರಲ್ಲಿ ಪ್ರಾದೇಶಿಕ ಪಕ್ಷಗಳಿದ್ದಾವೆ.
ಖಂಡಿತ.
ಸೊ ನಾವು ಆ ಒಂದು ಗ್ಯಾಪು, ವ್ಯಾಕ್ಯೂಮ್ ಏನಿದೆ ಆ ವ್ಯಾಕ್ಯೂಮ್ನ ನಾವು ತುಂಬ್ತಾ ಇದ್ದೀವಿ. ಜನ ಅದನ್ನು ಇಷ್ಟನೂ ಪಟ್ಟಿದ್ದಾರೆ. ಆದರೆ ನಮ್ಮ ಈ ಸಂಪನ್ಮೂಲಗಳು ಲಿಮಿಟೆಡ್ ಇರೋದ್ರಿಂದ ನಾವು ಹೆಚ್ಚು ಜನರನ್ನ ತಲುಪೋದು ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ.
ಅಲ್ಲ, ಈಗ ಕರ್ನಾಟಕದಲ್ಲಿ ಇದ್ದಂಥ ಒಂದು ಜಾತ್ಯತೀತ ಹೆಸರಿನಲ್ಲಿ ಇದ್ದಂಥ ಒಂದು ಪ್ರಾದೇಶಿಕ ಪಕ್ಷ ಸದ್ಯ ಅದು ಮುಳುಗೋ ಸ್ಥಿತಿಯಲ್ಲಿದ್ದು NDA ಒಕ್ಕೂಟಕ್ಕೆ ಸೇರಿಕೊಂಡಿದೆ.
ಹೌದು
ಯಾಕಂದ್ರೆ ಪ್ರಾದೇಶಿಕ ಪಕ್ಷ ಅಂತ ಬಂದಾಗ ದಕ್ಷಿಣ ಭಾರತದಲ್ಲಿ ಸೊ ಈ ತಮಿಳುನಾಡು, ಆಂಧ್ರ ಅದಕ್ಕೆಲ್ಲ ಹೋಲಿಕೆ ಮಾಡಿದರೆ ಕರ್ನಾಟಕದಲ್ಲಿ ಇದುವರೆಗೂ ಯಾವುದೇ ಪ್ರಾದೇಶಿಕ ಪಕ್ಷ ಗಟ್ಟಿಯಾಗಿ ನಿಂತ ಉದಾಹರಣೆ ಇಲ್ಲ.
ಹೌದು. ನೀವು JDSನ ವಿಚಾರ ತೆಗೆದ್ರಿ. JDSನ ವಿಚಾರದಲ್ಲಿ ಅದು ವಿಧಾನಸಭಾ ಚುನಾವಣೆಗೆ ಬಂದಾಗ ಪ್ರಾದೇಶಿಕ, ರಾಷ್ಟ್ರ ಮಟ್ಟದ ಲೋಕಸಭಾ ಚುನಾವಣೆ ಬಂದಾಗ ಅದು ರಾಷ್ಟ್ರೀಯ ಪಕ್ಷ. ಅದು ಅದು ಆ ಒಂದು ಗೊಂದಲದಲ್ಲೇ ಜನ ಒಂದು ಮಟ್ಟಿಗೆ ನಂಬ್ತಾರೆ. ಅದ್ರ ಮೇಲೆ ನೀವು ಪದೇ ಪದೇ ಒಂದ್ಸಲ BJP ಜೊತೆ ಮೈತ್ರಿ ಮಾಡೋದು, ಇನ್ನೊಂದ್ಸಲ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡೋದು, ಮತ್ತು ನಿಮಗೆ ಅಗತ್ಯ ಬಂದಾಗ ಮಾತ್ರ, ವೋಟ್ ಬೇಕಾದಾಗ ಮಾತ್ರ ನಾನು ಪ್ರಾದೇಶಿಕ ಅಂತ ಹೇಳ್ಕೊಂಡು ಜನ ಗಮನಿಸ್ತಾ ಇರ್ತಾರೆ. ಒಂದ್ಸಲ ನೋಡ್ತಾರೆ, ಎರಡು ಸಲ ನೋಡ್ತಾರೆ.
ಪದೇ ಪದೇ ಇದು ಆಗ್ತಾ ಇರುವಾಗ ಜನ ಅದಕ್ಕೆ ಬುದ್ಧಿ ಕಲಿಸ್ತಾರೆ. ಅದು ಈಗ ಈ ಬಾರಿ JDSಗೆ ಜನ ಬುದ್ಧಿ ಕಲಿಸಿ ಅವ್ರು ಎಲ್ಲಿದೆಯೋ ಅವ್ರ ದಾರಿ ತೋರಿಸ್ಬಿಟ್ಟಿದ್ದಾರೆ. ಆ ದಾರಿನ ಹಿಡ್ಕೊಂಡು ಅವರು ಎಕ್ಸಿಟ್ ಆಗಿದ್ದಾರೆ. ಆಲ್ಮೋಸ್ಟ್ ಪ್ರಾದೇಶಿಕತೆನ ಎಕ್ಸಿಟ್ ಆಗಿದ್ದಾರೆ. ಇವನ್ ರಾಜಕೀಯವನ್ನು ಕೂಡ ಎಕ್ಸಿಟ್ ಆಗೋ ಸ್ಥಿತಿಲಿ ಅವರಿದ್ದಾರೆ.
ಸೊ ಈಗ ನೀವು ಹೇಳಿದ್ರಿ, ಆ ಚರ್ಚೆ ಇರಲಿ, ಆ ಮಾತಿರಲಿ. ಈಗ ನೀವು ಮನೋಬಲದ ಮೂಲಕ ನಿಮ್ಮ ಪ್ರಾದೇಶಿಕ ಅಸ್ತಿತ್ವವನ್ನು ನೀವು ಇಲ್ಲಿ ಪರಿಗಣಿಸಿ ನಿಮ್ಮ ಸಮಸ್ಯೆಗಳಿಗೆ, ಸಾರಿ, ನಿಮ್ಮ ಏನು ಆ ಜನರ ಸಮಸ್ಯೆಗಳಿಗೆ, ಈ ರಾಜ್ಯದ ಇರ್ಬೋದು, ಎಸ್ಪೆಷಲಿ ಫಾರ್ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ತಾವು ಅಭ್ಯರ್ಥಿ ಆಗಿರೋದ್ರಿಂದ KRS ಇಂದ ಅಲ್ಲಿನ ಸಮಸ್ಯೆಗಳು ಏನು, BJP ಏನು ಸಮಸ್ಯೆಗಳನ್ನ ತಂದೊಡ್ಡಿದೆ, ಏನು ಸರ್, ಏನು ಪ್ರಾಬ್ಲಮ್ ಅಲ್ಲಿ?
ಹೌದು ಹೌದು. ಈಗ ಬೆಂಗಳೂರು ದಕ್ಷಿಣ ಕ್ಷೇತ್ರ ಕೂಡ ಇಡೀ ರಾಜ್ಯದಲ್ಲಿ ಜನ ಏನು ಫೇಸ್ ಮಾಡ್ತಾ ಇದ್ದಾರೆ, ಆ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಈಗಿನ ಒಂದು ಸಮಸ್ಯೆ ಮುಖ್ಯವಾಗಿ ಹೇಳೋದಾದರೆ ನೀರಿನ ಸಮಸ್ಯೆ.
ಓಕೆ
ಈ ನೀರಿನ ಸಮಸ್ಯೆ ಇದು ಇವತ್ತು ನಿನ್ನೆ ಸಮಸ್ಯೆ ಅಲ್ಲ, ಕಳೆದ 5 ವರ್ಷದಿಂದ ನಿರಂತರವಾಗಿ ಸಮಸ್ಯೆ ಬರ್ತಾ ಇದೆ. ಆದರೆ ಅದ್ರ ಬಗ್ಗೆ ಯಾರೂ ಗಮನ ಹರಿಸಿಲ್ಲ. ಈಗಷ್ಟೇ ಈ ಚುನಾವಣೆ ಬಂದಿದೆ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ಸು ಮತ್ತು BJPಯವರು ನಾನು ಬಗೆಹರಿಸ್ತೀನಿ, ನಾನು ಬಗೆಹರಿಸ್ತೀನಿ ಫೋಟೋ ಆಪ್ ಮಾಡ್ತಾ ಇದ್ದಾರೆ ಅಷ್ಟೇ ಬಿಟ್ಟರೆ ಸಮಸ್ಯೆನ ಬಗೆಹರಿಸುವಂತಹ ಯಾವುದೇ ರೀತಿಯ ಆಸಕ್ತಿ ಕೂಡ ಅವರಲ್ಲಿಲ್ಲ.
ಓಕೆ, ಒಂದು ನೀರಿಂದ ಹೇಳಿದ್ರಿ, ಇನ್ಯಾವ ಸಮಸ್ಯೆ ಇದೆ ಜನರಿಗೆ, ಯಾವ ಸಮಸ್ಯೆ ಇದೆ, ನಿಮ್ಮ ಪಕ್ಷ ಅದಕ್ಕೆ ಏನು ಪರಿಹಾರ ಕೊಡುತ್ತೆ, ಅಲ್ಲಿ ಏನು BJP ಸಮಸ್ಯೆ ಮಾಡಿದೆ, ಏನು ಸಮಸ್ಯೆ ಆಗಿದೆ
ನೂರಾರು ಇದಾವೆ ಸಮಸ್ಯೆಗಳು.
ಹೇಳಿ.
ಅದರಲ್ಲಿ ಮೇಜರ್ ಆಗಿ ನಾನು ಹೇಳೋದಾದರೆ ಬೆಂಗಳೂರಲ್ಲಿ ಇನ್ಫ್ರಾಸ್ಟ್ರಕ್ಚರ್, ಮೂಲಭೂತ ಸೌಕರ್ಯಗಳೇನಿದಾವೆ, ಆ ಮೂಲಭೂತ ಸೌಕರ್ಯಗಳು ದಿನನಿತ್ಯ ಜನ ಅದಕ್ಕೆ ಬೈದಾಡ್ಕೊಂಡೇ ಓಡಾಡ್ತಿರ್ತಾರೆ. ನೀವು ರಸ್ತೆಗಳಾದರೂ ನೋಡ್ಬೋದು, ಎಲ್ಲಿ ನೋಡಿದ್ರು ಅಲ್ಲಿ ಗುಂಡಿಗಳೇ ಗುಂಡಿಗಳು ಕಾಣಿಸ್ತಾ ಇರ್ತವೆ. ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗಿದೆ. ಇಲೆಕ್ಷನ್ ಬಂದಾಗ ಒಂದು ಸ್ವಲ್ಪ ಟಾರೆಲ್ಲ ಹಾಕಿ ಸರಿ ಮಾಡಿದ್ರೆ, ಇನ್ನೊಂದು ಮಳೆ ಬಂದ ತಕ್ಷಣವೇ, ಈಗ ಮಳೆಗಾಲ ಬರ್ತಾ ಇದೆ, ಮಳೆಗಾಲ ಬರೋ ಅಂತ ಮುಂಚೆನೇ ಅವ್ರು ಇನ್ನೂ ರೆಡಿ ಮಾಡಬೇಕಿತ್ತು ಎಲ್ಲ ರಸ್ತೆಗಳನ್ನು, ಹಾಗೇ ಬಿಟ್ಟಿದ್ದಾರೆ. ಮಳೆಗಾಲ ಬಂದ ಮೇಲೆ ಪೂರ್ತಿ ಗುಂಡಿಗಳಾಗ್ತವೆ, ಜನ ಪೂರ್ತಿ ಅದನ್ನು ನರಳ್ತಾರೆ. ಸೊ ಇದೊಂದು ಮೇಜರ್ ಸಮಸ್ಯೆ. ಆಮೇಲೆ ಟ್ರಾಫಿಕ್ ಸಮಸ್ಯೆ.
ಓಕೆ.
ಎಲ್ಲೆಲ್ಲಿ ಏನು ಬಾಟಲ್ ನೆಕ್ಸ್ ಅಂತಾರೆ, ಬಾಟಲ್ ನೆಕ್ಸ್ಗಳನ್ನು ತೆಗಿಬೇಕು ಮೇಯ್ನಾಗಿ. ನೀವು ಕೇವಲ ಫ್ಲೈಓವರ್ಗಳನ್ನ ಫ್ಲೈಓವರ್ ಮೇಲೆ ಫ್ಲೈಓವರ್ಗಳನ್ನು ಬಿಲ್ಡ್ ಮಾಡಿ ಭ್ರಷ್ಟಾಚಾರ ಮಾಡೋದು ಒಂದೇ ಬಿಟ್ಟರೆ ಅವರು ಈ ಬಾಟಲ್ ನೆಕ್ಸ್ಗಳು ಕೆಲವೆಲ್ಲ ಜಾಗದಲ್ಲಿ ಹೆಂಗಿರುತ್ತೆ ಅಂದರೆ, ಒಂದು ರೋಡ್ ಹಿಂಗೆ ಹೋಗ್ಬಿರುತ್ತೆ, ಹಿಂಗೆ ಬಂದಿರುತ್ತೆ, ಮತ್ತೆ ಅದು ಅಗಲಾಗಿರುತ್ತೆ. ಈ ಥರದೆಲ್ಲ ತುಂಬ ಬಾಟಲ್ ನೆಕ್ಗಳಿದ್ದಾವೆ. ಅಂಥದ್ದನ್ನು ಸಮಸ್ಯೆನ ಬಗೆಹರಿಸ್ಬೇಕು ಮೇಜರಾಗಿ. ಆಮೇಲೆ ಈ ಸಬರ್ಬನ್ ರೈಲು ಯಾವಾಗಿಂದ ಆಗಬೇಕಿತ್ತದು, ಇನ್ನೊಂದು ವರ್ಷದಲ್ಲಿ ಕಂಪ್ಲೀಟ್ ಆಗಬೇಕು ಅಂತ ಇದೆ, ಆಗುತ್ತಾ ಅದು? ಆಗಲ್ಲ. ಆವಾಗಲೇ ಮಾಡಿದಿದ್ರೆ ಅದು ಟ್ರಾಫಿಕ್ ಸಮಸ್ಯೆ ಎಷ್ಟೋ ಮಟ್ಟಿಗೆ ನಮಗೆ ಕಮ್ಮಿ ಆಗ್ತಾ ಇತ್ತು. ಇದೆಲ್ಲ ಜನ ಪ್ರತಿನಿತ್ಯ ಇದರಿಂದ ಸಮಸ್ಯೆ ಎದುರಿಸ್ತಾ ಇದ್ದಾರೆ.
ನಿಮ್ಮ ಪಕ್ಷದ ಪ್ರಣಾಳಿಕೆ ಏನು?
ನಮ್ಮ ಪಕ್ಷದ ಪ್ರಣಾಳಿಕೆ ಮೇಜರ್ ಆಗಿ ಎರಡು. ಒಂದು, ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣವನ್ನು ಸ್ಥಾಪಿಸುವಂಥದ್ದು. ಯಾಕಂದರೆ ನಾವು ಯಾವುದೇ ರಾಜಕಾರಣ ಮಾಡುವಾಗ ಚುನಾವಣಾ ರಾಜಕಾರಣದಲ್ಲಿ ಯಾವುದೇ ಹೆಂಡ ಹಂಚೋದು, ಹಣ ಹಂಚೋದು, ಯಾವುದೇ ಆಮಿಷಗಳನ್ನು ಒಡ್ಡದೇ ನಮ್ಮ ಒಂದು ಪ್ರಣಾಳಿಕೆ ಮತ್ತು ನಮ್ಮ ಕೆಲಸಗಳನ್ನು ಮುಂದಿಟ್ಟು ಜನ ನಮ್ಮನ್ನು ಆಯ್ಕೆ ಮಾಡಬೇಕು ಅಂತ ಬಯಸುವಂಥದ್ದು ಮೊದಲನೇ ಅಜೆಂಡಾ. ಎರಡನೇದು, ಜನಪರವಾದ ಆಡಳಿತವನ್ನು ಕೊಡಬೇಕು. ಜನರಿಗೆ ಏನು ಬೇಕು ಆ ಆಡಳಿತ ನಾವು ಕೊಡಬೇಕು. ನಾವೇನೋ ಒಂದು ಅಜೆಂಡಾ ತೊಗೊಂಬಂದಿದ್ದೀವಿ, ಇದನ್ನು ಜನರ ಹತ್ರ ತಗೊಂಡೋಗಿ ಅದಕ್ಕೆ ಅಪ್ರೂವಲ್ ತೊಗೊಳ್ತೀವಿ, ಏನು ಅದ್ರ ಮೇಲೆ ರಾಜಕೀಯ ಮಾಡ್ತೀವಿ ಅನ್ನೋದು ಅದಲ್ಲ. ಜನರಿಗೆ ಏನು ಬೇಕು, ಜನರ ಸಮಸ್ಯೆಗಳನ್ನ ಸಾಲ್ವ್ ಮಾಡೋದಕ್ಕೆ ಏನು ಬೇಕು ಅದನ್ನು ತಿಳ್ಕೊಂಡು ಎಕ್ಸ್ಪರ್ಟ್ಸ್ಗಳನ್ನೆಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಒಂದು ಪರಿಹಾರ ಕಂಡುಕೊಳ್ಳುವಂಥ ರಾಜಕಾರಣ ನಮ್ಮದು.
ಓಕೆ, ಪರಿಹಾರದ ಪ್ರಾದೇಶಿಕ ರಾಜಕಾರಣ ಅಂತ ಹೇಳ್ತೀರಾ. ಹಾಗಾದ್ರೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ನೀವು ಕಾಂಗ್ರೆಸ್ಗೆ ಟಾರ್ಚ್ ಬಿಡ್ತೀರೋ, ಯಾಕಂದರೆ ನಿಮ್ಮ ಸಿಂಬಲ್ ಅದೇ, BJPಗೆ ಟಾರ್ಚ್ ಬಿಡ್ತೀರೋ, ಯಾರಿಗೆ ಟಾರ್ಚ್ ಬಿಡ್ತೀರಾ?
ಹೌದು, ನಾವು ಮೇಜರಾಗಿ ಈಗ ಗೆಲ್ಲೋದಕ್ಕೆ ಹೊರಟಿದ್ದೀವಿ. ಚುನಾವಣೆಯಲ್ಲಿ ನಾವು ಕಂಟೆಸ್ಟ್ ಮಾಡಿದಾಗ ಸುಮ್ಮನೆ ನಾಮಕಾವಸ್ಥೆ ಕಂಟೆಸ್ಟ್ ಮಾಡಲ್ಲ, ಗೆಲ್ಲಬೇಕು ಅಂತಲೇ ನಾವು ಹೊರಡ್ತಾ ಇದ್ದೀವಿ. ನಾನು ಮೊದಲಿಂದನೇ ಈ ಚುನಾವಣಾ ವಿಚಾರ ಬಂದಾಗ ಬೆಂಗಳೂರು ದಕ್ಷಿಣ ಕ್ಷೇತ್ರದ ವಿಚಾರವಾಗಿ ಹೇಳ್ತಿದ್ದೆ, ತೇಜಸ್ವಿ ಸೂರ್ಯ ಈಗ ಏನು MP ಆಗಿದ್ದಾರೆ, ಆ ಸೂರ್ಯ ಆ ತೇಜಸ್ ಕಳ್ಕೊಂಡ್ಬಿಟ್ಟಿದೆ.
ಹೌದು, ಹೆಂಗೆ
ಅವ್ರದ್ದು ತೇಜಸ್ಸು ಡೆಲ್ಲಿಗೆ ಹೋದಾಗ ಭಾರೀ ಪ್ರಕಾಶಮಾನವಾಗಿರುತ್ತೆ, ಆದರೆ ಕರ್ನಾಟಕದ ಮಟ್ಟಿಗೆ ಬಂದಾಗ ಆ ತೇಜಸ್ಸೆಲ್ಲ ಹೋಗಿ ಪೂರ್ತಿ ಕತ್ಲಾಗ್ಬಿಡುತ್ತೆ. ಆ ಕತ್ಲನ್ನು ನಾವು ಓಡಿಸ್ಬೇಕು ಅಂದರೆ ನಮ್ಮ ಟಾರ್ಚೇ ಬೇಕಾಗಿದೆ.
ಹೆಂಗೆ ಕತ್ಲಾಗ?
ಒಬ್ಬ ಜನಪ್ರತಿನಿಧಿ ಆದಂಥವನು ಜನರಿಗೆ ದಾರಿ ತೋರಿಸ್ಬೇಕಾಗತ್ತೆ, ದಾರಿ ತಪ್ಪಿಸುವಂತಹ ಕೆಲಸ ಮಾಡಬಾರ್ದು. ಮತ್ತು ಒಂದು ಬೇಜವಾಬ್ದಾರಿತನದನ್ನು ನಡ್ಸ್ಕೋಬಾರ್ದು. ನೀವು ಹೇಳಿದಾಗೆ ಒಬ್ಬ ಮನುಷ್ಯನ ಗುಣಗಳು ಅವನು ಮಾಡೋ ಸಣ್ಣ ಸಣ್ಣ ಕೆಲಸಗಳಿಂದ ಗೊತ್ತಾಗ್ತಾ ಇರುತ್ತೆ. ಈಗ ಏನು ನೀವು ಹೇಳಿದ್ರಿ, ವಿಮಾನದಲ್ಲಿ ಅದ್ಯಾವುದೋ ಎಕ್ಸಿಟ್ ಡೋರು ಏನಿದೆ, ಎಮರ್ಜೆನ್ಸಿ ಡೋರು ಮುಟ್ಟಿ ಅದೇನೋ ಆಗಿ ಯಾರಾದರೂ ಸಾಮಾನ್ಯ ವ್ಯಕ್ತಿ ಇದನ್ನು ಮಾಡಿದರೆ ಇಲ್ಲಿವರೆಗೂ ಅರೆಸ್ಟ್ ಆಗಿಬಿಟ್ಟು ಟೆರರಿಸ್ಟ್ ಅಂತಲೇ, ಅದು ಮುಸ್ಲಿಂ ಯಾರಾದರೂ ಆಗಿದ್ದರೆ ಟೆರರಿಸ್ಟ್ ಅಂತಲೇ ಬಿಂಬಿಸಿರೋರು. ಇವರು ಅದರಿಂದ ತಪ್ಪಿಸ್ಕೊಂಡ್ರು. ಆದರೆ ಇಲ್ಲಿ ನೀವು ನೋಡಬೇಕಾದ್ರೆ ಮೇಯ್ನ್ ಆಗಿ ಅವ್ರು ಯಾಕೆ ಅದನ್ನು ಮುಟ್ಟಕ್ಕೆ ಹೋದ್ರು, ಏನಿತ್ತು ಅಗತ್ಯ ಅವ್ರದ್ದು ಅದನ್ನು ಮುಟ್ಟೋದಕ್ಕೆ?
ಯಾಕೆ ಮುಟ್ಟಿದ್ರು?
ಆ ಬೇಜವಾಬ್ದಾರಿ MP ಆಗಿಬಿಟ್ಟು ಅಷ್ಟು ಸಿಂಪಲ್ ನಿಮಗೆ ಕಾಮನ್ ಸೆನ್ಸು ಜವಾಬ್ದಾರಿ ಇಲ್ಲ ಅಂದರೆ ನೀವು ಅದನ್ನು, ಅದು ಮೊದಲನೇ ಪಾಯಿಂಟು ನೀವು ಹೇಳ್ತಾ ಇರೋದು. ಇನ್ನೊಂದು, ಈ ಬೇಜವಾಬ್ದಾರಿತನ ಎಲ್ಲೆಲ್ಲಿ ಕಾಣಿಸುತ್ತೆ ಅನ್ನೋದು ನಾನು ಹೇಳ್ತೀನಿ. ಮೊನ್ನೆ ಒಂದು ಘಟನೆ ಆಯಿತು ನಗರತ್ ಪೇಟೆಯಲ್ಲಿ.
ಹೌದು,
ಇದು ಭಾರಿ ಒಂದು ಏನು ಹೇಳ್ತಾರೆ, ದುಷ್ಟ ಇದು ಅಂತಲೇ ಹೇಳ್ಬೋದು. ಇದು ಬೇಜವಾಬ್ದಾರಿ ಎರಡನೇ ವಿಚಾರ ಬರುತ್ತೆ ಇದರಲ್ಲಿ, ಹನುಮಾನ್ ಚಾಲೀಸ ವಿಚಾರವಾಗಿ.
ಹನುಮಾನ್ ಚಾಲೀಸ, ಹನುಮಾನ್ ಚಾಲೀಸ.
ಹೇಗೆ ಅಂದರೆ ಅದು ಸಿಂಪಲ್ ಕ್ರಿಮಿನಲ್ ಪ್ರಕರಣ, ಒಂದು SI ಅಂತ ಲೆವೆಲ್ನ ಪೊಲೀಸು ಹ್ಯಾಂಡಲ್ ಮಾಡಿ ಅದು ಸಾಲ್ವ್ ಮಾಡುವಂಥ ಪ್ರಕರಣ. ಅದರಲ್ಲಿ ಅದ್ಯಾವುದೋ ವಸೂಲಿ ಗಿರಾಕಿಗಳು ಬಂದು ಯಾವುದೋ ಅಂಗಡಿಗೆ ಹೋಗಿ ಅವನು ವಸೂಲಿ ದುಡ್ಡು ಕೊಡದೇ ಇದ್ದಾಗ ಅವರು ಟಾರ್ಗೆಟ್ ಮಾಡ್ಕೊಂಡು ಆ ಸಮಯ ಯಾವುದೋ ಒಂದು ಸಮಯದಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡಿರುವಂಥದ್ದು. ಅದನ್ನು ಒಂದು ಪೊಲೀಸ್ ಹ್ಯಾಂಡಲ್ ಮಾಡುವಂಥದ್ದಕ್ಕೆ ಒಬ್ಬ MP ಆದಂಥವರು ಅಲ್ಲಿಗೆ ಹೋಗಿ ಅದು ಹನುಮಾನ್ ಚಾಲೀಸಾಕ್ಕೆ ವಿರುದ್ಧವಾದ ಘಟನೆ, ಹಿಂದೂಗಳಿಗೆ ಮೋಸ ಆಗ್ತಾ ಇದೆ, ಮುಸಲ್ಮಾನರು ಎಕ್ಸ್ಟ್ರೀಮಿಸ್ಟ್ ಆಗಿಬಿಟ್ಟಿದ್ದಾರೆ ಅಂತೆಲ್ಲ ಹೇಳ್ಕೊಂಡು ಒಂದು ಬೇಜವಾಬ್ದಾರಿ ಯಾವ ಥರ ಅಂದರೆ ಕೋಮು ಗಲಭೆನೇ ಆಗುವಂಥ ಸಾಧ್ಯತೆ. ಈ ಬೇಜವಾಬ್ದಾರಿ MPಗಳು ನಮಗೆ ಬೇಕಾ? ನಾನು ಈಗ ಹಿಂದೂ ಮುಸ್ಲಿಂ ವಿಚಾರ ಬಿಟ್ಬಿಡೋಣ, ಜನ ಸತ್ತರೆ ಯಾರು ಸಾಯೋದು? ಸಾಮಾನ್ಯ ಜನ ಸಾಯುವಂಥದ್ದು. ಗಲಭೆ ಏನಾದರೂ ಆಗಿಬಿಟ್ರೆ ಸಾಮಾನ್ಯ ಜನ ಸಾಯುವಂಥದ್ದು. ಸೊ ಇಂತಹ ಬೇಜವಾಬ್ದಾರಿ MPಗಳು ಇವರು ನಮಗೆ ದಾರಿ ತೋರಿಸ್ಬೇಕಾಗಿರುವಂಥವ್ರು.
ಜೀವ ಹೋಗೋದು ಸಾಮಾನ್ಯರದ್ದೇ.
ಈ ಥರ ದಾರಿ ತಪ್ಪಿಸ್ಕೊಂಡು ಜನರಿಗೆ ಒಂದು ತೊಂದರೆ ಆಗುವಂಗೆ ಮಾಡ್ತಾ ಇರುವಂಥದ್ರೆ ಇವರು MP ಆಗೋದಕ್ಕೆ ಲಾಯಕ್ಕಿಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಏನು ಅಭಿವೃದ್ಧಿ, ಮೂಲ ಅಭಿವೃದ್ಧಿ, ಮೂಲಸೌಕರ್ಯ ಅಭಿವೃದ್ಧಿ ಇಲ್ಲ, ಅಲ್ಲಿನ ಟಾರ್ಚ್ ಹಿಡಿತೀವಿ ಅಂದ್ರಿ.
ಆಮೇಲೆ ಈ ಎಳಸಿನ ರಾಜಕಾರಣದ ಅಪ್ರಭುತ್ವದಗೆ ನಾವು ಟಾರ್ಚ್ ಹಿಡಿತೀವಿ ಅಂದ್ರಿ.
ಹೌದು.
ಮತ್ತೇನಕ್ಕೆ ಅಲ್ಲಿ BJP ಕ್ಷೇತ್ರದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಟಾರ್ಚ್ ಹಿಡಿತೀರಾ?
ನಾವು ಈಗಾಗಲೇ ಆ ಟಾರ್ಚ್ನ ಹಿಡಿತಾ ಬರ್ತಾ ಇದ್ದೀವಿ. ಸರ್ಕಾರಿ ಕಚೇರಿಗಳು, ಸರ್ಕಾರಿ ಆಸ್ಪತ್ರೆಗಳು ಏನಿದ್ದಾವೆ ಎಲ್ಲ ಅವ್ಯವಸ್ಥೆಯಿಂದ ಕೂಡ್ಬಿಟ್ಟಿದ್ದಾವೆ. ಅಲ್ಲೆಲ್ಲ ಜನರಿಗೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅಲ್ಲಿ ವ್ಯವಸ್ಥೆಯನ್ನು ನಾವು ಸರಿ ಮಾಡೋದಕ್ಕೆ ಮೇಲಧಿಕಾರಿಗೆ ಲೆಟರ್ಗಳನ್ನು ಕೊಡುವಂಥದ್ದು, ಅದನ್ನು ಫಾಲೋ ಅಪ್ ಮಾಡುವಂಥದ್ದು. ಹಲವಾರು ಆಸ್ಪತ್ರೆಗಳಲ್ಲಿ ನಾವು ಅಧಿಕಾರದಲ್ಲಿ ಇಲ್ಲ ಅಂದರೂ ಕೂಡ ನಾವೇನೇ ಅರ್ಜಿ ಕೊಟ್ಟು ಬೇರೆ ಬೇರೆ ಥರದ ವ್ಯವಸ್ಥೆನ ಜನರಿಗೆ ನಾವು ಮಾಡಿಕೊಟ್ಟಿದ್ದೀವಿ. ಆಮೇಲೆ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಕೇವಲ ಕಂಟೆಸ್ಟು ನಂದು ತೇಜಸ್ವಿ ಸೂರ್ಯ ಅಥವಾ BJP ಜೊತೆ ಅಲ್ಲ, ಈವನ್ ಕಾಂಗ್ರೆಸ್ಸು ಹಲವಾರು ಕ್ಷೇತ್ರಗಳಲ್ಲಿ ಅಧಿಕಾರದಲ್ಲಿದೆ, ಬೆಂಗಳೂರು ದಕ್ಷಿಣ ಕ್ಷೇತ್ರಗಳಲ್ಲಿ.
ಹಾಂ, ಸೌಮ್ಯ ರೆಡ್ಡಿ.
ಅಲ್ಲಿಯೂ ಕೂಡ ನೀವು ವ್ಯವಸ್ಥೆ ಹೋಗಿ ನೋಡಿದ್ರೆ ಕೆಲವು ಆಸ್ಪತ್ರೆ, ವಿಕ್ಟೋರಿಯಾ ಹಾಸ್ಪಿಟ್ಲ್ ನಾನು ಮೊನ್ನೆ ಅಷ್ಟೇ, ನಿನ್ನೆಲ್ಲ ಮೊನ್ನೆ ನಾವು ಲೈವ್, ನಿನ್ನೆ ಅನಿಸುತ್ತೆ ಲೈವ್ ಮಾಡಿದ್ವಿ.
ಏನು
ನಮಗೊಂದು ಕಂಪ್ಲೇಂಟ್, ತುಂಬ ಕಂಪ್ಲೇಂಟ್ ಬರುತ್ತೆ ವಿಕ್ಟೋರಿಯಾ ಹಾಸ್ಪಿಟ್ಲ್ ವಿಚಾರವಾಗಿ, ನೂರಾರು ಕಂಪ್ಲೇಂಟ್ ಬರ್ತವೆ. ಅಲ್ಲಿ ಏನೋ ಒಂದು ಸ್ಟ್ರೆಚರ್ ಇಲ್ಲ, ಯಾರೋ ಹಾಸ್ಪಿಟ್ಲ್ ಅಂದರೆ ಇದರಿಂದ ಆ್ಯಂಬುಲೆನ್ಸಿಂದ ಪೇಷಂಟ್ನ ಕರ್ಕೊಂಡು ಬಂದಾಗ ಅಲ್ಲಿ ಕರ್ಕೊಂಡು ಹೋಗೋದಕ್ಕೆ ಒಂದು ಇದಿರೋದಿಲ್ಲ, ಏನೋ ಸ್ಟ್ರೆಚರ್ ಇರೋದಿಲ್ಲ, ಜನ ಇರೋದಿಲ್ಲ ಕರ್ಕೊಂಡು ಹೋಗೋದಕ್ಕೆ. ಒಳಗಡೆ ಹೋದರೆ ಒಂದು ಪೇಷಂಟ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ಮೆಂಟ್ ಮಾಡಬೇಕು ಅಂದ್ರೇ 100 ರೂಪಾಯಿ 200 ರೂಪಾಯಿ ಕೊಡಬೇಕು. ಆಮೇಲೆ ಅಲ್ಲಿ ಟಾಯ್ಲೆಟ್ಗಳು ಸರಿ ಇಲ್ಲ. ಟಾಯ್ಲೆಟ್ಗಳು ನಾವು ಹೋಗಿ ನಿನ್ನೆ ಚೆಕ್ ಮಾಡಿದ್ವಿ, ಪೂರ್ತಿ ಲೀಕ್ ಆಗ್ತದೆ. ಹೊಸ ಬಿಲ್ಡಿಂಗು, ಟ್ರೌಮಾ ಬಿಲ್ಡಿಂಗು
ನಿಮ್ಮ ಹತ್ರ ಪ್ರೂಫ್ ಇದೆಯಾ ಅದಕ್ಕೆಲ್ಲ?
ಇದೆ, ನಾವೆಲ್ಲ ಫೋಟೋಗಳೆಲ್ಲ ತೆಗೆದಿದ್ದೀವಿ. ಆಮೇಲೆ ಅಲ್ಲಿ ಅಧಿಕಾರಿ ಹತ್ರ ಹೋಗಿ ಮಾತಾಡ್ಕೊಂಡು ಅವ್ರನ್ನೇ ಕರ್ಕೊಂಡು ಹೋಗಿ ನಾವು ತೋರಿಸ್ಕೊಂಡು ಬಂದಿದ್ದೀವಿ. ಆಮೇಲೆ ಇನ್ನೂ 2 ಬಿಲ್ಡಿಂಗ್ ನಮ್ಗೆ ಮಾಡೋಕ್ಕಾಗಿಲ್ಲ, ಸಮಯ ಇಲ್ಲದೆ ಕಾರಣ. ಇನ್ನೂ 2 ಬಿಲ್ಡಿಂಗಲ್ಲಿ ಇನ್ನೂ ತುಂಬ ಅವ್ಯವಸ್ಥೆ ಇದೆ ಅಲ್ಲಿ. ನಿನ್ನೆ ಅಷ್ಟೇ ಒಬ್ಬರು ಬಂದು ನಮಗೆ ಕಂಪ್ಲೇಂಟ್ ಮಾಡಿ ಅವ್ರನ್ನ ಅಲ್ಲಿ ಇವರು ಅಧಿಕಾರಿ ಹತ್ರ ಕರ್ಕೊಂಡು ನೋಡಿ ಸರ್ ಈ ಥರ ಆಗಿದೆ, ಇವ್ರನ್ನ ಸ್ವಲ್ಪ ಇದು ಮಾಡ್ಕೊಳ್ಳಿ, ಸರಿ ಪರಿಹಾರ ಕೊಡಿ ಅಂತ ಹೇಳಿಕೊಂಡು ಅವ್ರು ಕರ್ಕೊಂಡು ಹೋಗಿ ಎಲ್ಲ ಸರಿ ಮಾಡಿದ್ರು. ಎಲ್ಲಿವರೆಗೂ ಅಂದರೆ ಪೇಷಂಟು ನೆಲದಲ್ಲಿ ಬಿದ್ದು ನರಳಾಡ್ತಾ ಇದ್ರು ಕೂಡ ಅಲ್ಲಿ ಎತ್ಕೊಂಡು ಹೋಗುವಂಥ ವ್ಯವಸ್ಥೆ ಇಲ್ಲ. 3 ಬಿಲ್ಡಿಂಗು ಮಾಡ್ಕೊಂಡಿದ್ದಾರೆ, 3 ಬಿಲ್ಡಿಂಗಲ್ಲಿ ಬೇರೆ ಬೇರೆ ಇನ್ಚಾರ್ಜ್ಗಳನ್ನು ಮಾಡ್ಕೊಂಡಿದ್ದಾರೆ. ಆದರೆ ಕೋಆರ್ಡಿನೇಷನೇ ಇಲ್ಲ. ಒಂದು ಬಿಲ್ಡಿಂಗಿಂದ ಇನ್ನೊಂದು ಬಿಲ್ಡಿಂಗ್ ರೆಫರ್ ಮಾಡ್ತಾರೆ, ಪೇಷಂಟ್ನ ಹೊರಗಡೆ ಕರ್ಕೊಂಡ್ಬಂದು ಅಲ್ಲೇ ಬಿಡ್ತಾರೆ, ಇನ್ನೊಬ್ಬ ಬಿಲ್ಡಿಂಗ್ ಬಂದು ತಗೊಂಡು ಹೋಗ್ಬೇಕು. ಈ ಥರದ್ದು ವ್ಯವಸ್ಥೆ.
ಓಕೆ.
ಸೊ ಕಾಂಗ್ರೆಸ್ ಅವರು ಕೂಡ ಅವರವರ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಡೆವಲಪ್ಮೆಂಟ್ ಮಾಡಿಲ್ಲ. ಅವರು ಕೂಡ ಜನರನ್ನು ಮರಳು ಮಾಡಿ ಚುನಾವಣೆಗಳಲ್ಲಿ ಅಕ್ರಮಗಳನ್ನು ಮಾಡಿನೇ ಗೆದ್ದು ಬರ್ತಾ ಇದ್ದಾರೆ ಬಿಟ್ಟರೆ ಬಡವರಿಗಾಗಲಿ ಜನಸಾಮಾನ್ಯರಿಗಾಗಲಿ ಅವರಿಗೆ ಸಹಾಯ ಮಾಡಬೇಕು ಅನ್ನೋ ಯಾವ ಉದ್ದೇಶನೂ ಇಲ್ಲ. ಅದಕ್ಕೂ ನಾವು ಟಾರ್ಚ್ ನಮ್ಮದು ಅತ್ಯಂತ ಮುಖ್ಯವಾಗಿ ಬಳಸ್ತೀವಿ.
ಸ್ವಚ್ಛ ರಾಜಕಾರಣ ಅಂದ್ರಿ, ಮನೋಬಲದ ಆಧಾರದ ಮೇಲೆ ಸ್ವಚ್ಛ ರಾಜಕಾರಣ. ಸೊ ಪ್ರಸಕ್ತ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಇದು ಅನ್ವಯ ಆಗತ್ತಾ ಹೆಂಗೆ?
ಆಗುತ್ತೆ. ಇದು ಮುಖ್ಯವಾಗಿ 2018ರಲ್ಲಿ ಜಯನಗರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಏನು ನಡೀತು, ನಾವು ಇಂಡಿಪೆಂಡೆಂಟ್, ರವಿ ಕೃಷ್ಣಾರೆಡ್ಡಿ ಅವರು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿದ್ರು.
ಸೌಮ್ಯ ರೆಡ್ಡಿನೂ ಕೂಡ ಕಂಟೆಸ್ಟ್ ಮಾಡಿದ್ರು ಅಂತಲ್ಲ.
ಸೌಮ್ಯ ರೆಡ್ಡಿ ಆವಾಗ ನಮ್ಮ ಪ್ರತಿಸ್ಪರ್ಧಿಯಾಗಿದ್ದರು. ಆ ಸಮಯದಲ್ಲೇ ನಾವು ಈ ಅಕ್ರಮವಾಗಿ ಹೇಗೆ ರಾಜಕಾರಣ ಮಾಡ್ತಾರೆ, ಗೆಲ್ತಾರೆ ಅನ್ನೋದನ್ನ ಬಯಲು ಮಾಡಿದ್ವಿ. ತುಂಬ ರೀತಿಲಿ ಒಂದೊಂದು ಜಾಗದಲ್ಲಿ ಸೀರೆಗಳನ್ನು ಹಂಚುವಂಥದ್ದು, ಕೆಲವು ಕಡೆ ಏನು ದುಡ್ಡನ್ನು ಹಂಚುವಂಥದ್ದು. ನಮಗೆ ಜನ ಯಾವ ರೀತಿ ನಾವು ಅದು ಪ್ರಚಾರ ಮಾಡಿದ್ರೆ ಜನನೇ ಮಾಹಿತಿ ಕೊಡ್ತಾರೆ, ಸರ್ ಇಲ್ಲಿ ಹಂಚ್ತಾ ಇದ್ದೀರಾ, ಅಲ್ಲಿ ಹಂಚ್ತಾ ಇದ್ದೀರಾ, ನೋಡಿ ಸರ್, ಬನ್ನಿ ಸರ್, ತಗೊಳ್ಳಿ ಸರ್ ಅಂತ ಹೇಳ್ಬಿಟ್ಟು. ಕಾರಣಗಳು ಅಲ್ಲಿ ಏನಂದರೆ ಟಾರ್ಗೆಟ್ ಮಾಡುವಂಥ ರಾಜಕಾರಣ ತುಂಬ ನಡೆಯುತ್ತೆ. ಯಾರೋ ಒಬ್ಬರು ಬೇರೆ ಪಕ್ಷದ ಮುಖಂಡರು ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದಾರೆ, ಇವರು ನಮ್ಮ ಪಕ್ಷಕ್ಕೆ ಬೆಂಬಲ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಅವರ ಪಕ್ಷಗಳಿಂದ ಕಾಲ್ ಮಾಡಿಬಿಟ್ಟು ನಿಮ್ಮ ಮೇಲೆ ಆ ಕೇಸ್ ಹಾಕ್ತೀವಿ, ಈ ಕೇಸ್ ಹಾಕ್ತೀವಿ, ನೀವು ಹೋಗ್ಬೇಡಿ ಅಂತ ಫುಲ್ ನ್ಯೂಟ್ರಲ್ ಮಾಡಿಬಿಡ್ತಾರೆ ಅವ್ರನ್ನ. ಈ ಥರ ನಮ್ಮ ಪಕ್ಷದ ಸ್ಟ್ರೆಂತ್ ಇಲ್ಲಿವರೆಗೂ ಡಬಲ್ ಟ್ರಿಪಲ್ ಆಗಬೇಕಿತ್ತು. ಈ ಒಂದು ಟಾರ್ಗೆಟ್ ಮಾಡೋ ಕಾರಣದಿಂದಾಗಿಯೇ ನಮ್ಮ ಪಕ್ಷದ ಸ್ಟ್ರೆಂತು ಡಬಲ್ ಡಬಲ್ ಆಗಿಲ್ಲ ಇನ್ನೂ. ಜನರ ಒಂದು ಕಣ್ಣಲ್ಲಿ ನಮ್ಗೆ ಕಾಣಿಸುತ್ತದು. ಅವರು ಒಂದು ಆಶಾವಾದ ಇಟ್ಕೊಂಡಿದ್ದಾರೆ. ನಾವು ಎಲ್ಲೇ ಕ್ಯಾಂಪೇನ್ ಮಾಡೋದಕ್ಕಾಗಲಿ ಅಥವಾ ಪ್ರಚಾರ ಮಾಡೋದಕ್ಕಾಗಲಿ ನಮ್ಮ ಅಭಿಯಾನಗಳು ಮಾಡೋದಕ್ಕಾಗಲಿ ಹೋಗ್ತೀವಲ್ಲ, ಅಲ್ಲಿ ಜನ ನಮ್ಮನ್ನು ನೋಡ್ತಾ ಇರುವಂಥದ್ದು, ಸರ್ ನೀವು ಮಾಡ್ತಾ ಇರೋ ಕೆಲಸ ಯಾರು ಇಲ್ಲಿವರೆಗೂ ಮಾಡಿಲ್ಲ, ಮುಂದಕ್ಕೂ ಮಾಡೋದಿಲ್ಲ ಸರ್, ಮುಂದುವರಿಸಿ ಸರ್ ಅಂತ ಹೇಳಿ ದೇಣಿಗೆ ಅವರಾಗೇ ಬಂದು ದೇಣಿಗೆ ಕೊಟ್ಟು ನಮಗೆ ಬೆಂಬಲಿಸ್ತಾ ಇದ್ದಾರೆ. ಯಾವ ಪಕ್ಷಕ್ಕೂ ಇಲ್ಲಿವರೆಗೂ ಜನನೇ ಬಂದು ದೇಣಿಗೆ ಕೊಟ್ಟಿರುವಂಥದ್ದು ಇದೇನೇ ಇಲ್ಲ, ಎಕ್ಸಾಂಪಲೇ ಇಲ್ಲ, ಉದಾಹರಣೆನೇ ಇಲ್ಲ. ಸೊ ನಮ್ಮ ಪಕ್ಷಕ್ಕೆ ದುಡ್ಡು ಜನ ಕೇಳ್ತಾ ಇರ್ತಾರೆ.
ಚುನಾವಣಾ ಬಾಂಡ್
ನಾವು ಕ್ಯಾಂಪೇನ್ಗೆ ಹೋದಾಗ, ಏನು ಸರ್ ನೀವು ನಮ್ಮ ಹತ್ರನೇ ದುಡ್ಡು ಕೇಳಿ, ನಮ್ಮ ಹತ್ರನೇ ಓಟ್ ಕೇಳಿ, ನೀವು ಕೊಡಬೇಕಲ್ವಾ ಸರ್ ಅಂತ ಕೇಳ್ತಾರೆ. ಅಲ್ಲೇ ಪಕ್ಕದಲ್ಲಿದ್ದವನು ಎಕ್ಸ್ಪ್ಲೇನ್ ಮಾಡ್ತಾನೆ ಅವ್ರಿಗೆ, ಅಲ್ಲಪ್ಪ ಅವ್ರು ಹಂಗಲ್ಲ ಮಾಡೋದು, ಅವ್ರು ಹಿಂಗೆ ಮಾಡೋದು ಅಂತ ಈಗ ಎಕ್ಸ್ಪ್ಲೇನ್ ಮಾಡೋಕೆ ಶುರು ಮಾಡಿಬಿಡ್ತಾರೆ. ನಾವೇ ಹೇಳ್ಬೇಕಾಗಿಲ್ಲ ಪರಿಸ್ಥಿತಿ ಇಲ್ಲ. ಸೊ ಜನ ನಮ್ಮನ್ನು ಗುರುತಿಸ್ತಾ ಇದ್ದಾರೆ. ಬಟ್ ಇನ್ನೊಂದು ಸ್ವಲ್ಪ ನಾವು ಬಲ ಪಡ್ಕೋಬೇಕಾಗಿದೆ, ಅದನ್ನು ಪಡ್ಕೋತೀವಿ ಮುಂದಕ್ಕೆ.
ದೇಣಿಗೆ ಹೆಂಗೆಲ್ಲ BJPಗೆ ಜಾಸ್ತಿ ಹೆಂಗೆ ಬಂದಿದೆ ಅಂತ ಗೊತ್ತಾಗಿದೆ ಅಲ್ಲ ರೀಸೆಂಟಾಗಿ.
ಗೊತ್ತಿದೆ, ಹೌದು. ನಾವು ಅದನ್ನೇ ಈಗ ಚುನಾವಣಾ ಪ್ರಚಾರದಲ್ಲಿ ಜನರಿಗೆ ಒಂದು ರೀತಿ ಅರಿವು ಮೂಡಿಸ್ತಾ ಇದ್ದೀವಿ ಅದ್ರ ಬಗ್ಗೆ. ಇಲೆಕ್ಟರಲ್ ಬಾಂಡಲ್ಲಿ ದುಡ್ಡು ತಗೊಂಡಿರೋನ್ನ ತಿರಸ್ಕರಿಸಿ ಜನತಾ ಬಾಂಡ್ ಮೂಲಕ ನಾವೇನು ದೇಣಿಗೆ ಕಲೆಕ್ಟ್ ಮಾಡ್ತೀವಿ ಅಂಥ ಪಕ್ಷಗಳನ್ನು ಬೆಂಬಲಿಸಿದ್ರೆ ಭ್ರಷ್ಟಾಚಾರನೂ ಕಮ್ಮಿ ಆಗುತ್ತೆ, ಜನಪರವಾದ ಆಡಳಿತನೂ ಬರುತ್ತೆ ಅಂತ ನಾವು ಈ ರೀತಿ ಮಾತಾಡ್ತಾ ಇದ್ದೀವಿ. ಜನರಿಗೆ ಅರ್ಥ ಆಗ್ತಾ ಇದೆ. ಯಾಕಂದರೆ ಎಲೆಕ್ಟ್ರಲ್ ಬಾಂಡ್ ಅದು ನೇರ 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 ವಸೂಲಿ ದಂಧೆ, ನೇರ ನೇರ ವಸೂಲಿ ದಂಧೆ.
ಓಕೆ
ನೀವು ಇನ್ಮೇಲೆ ED ಕೇಸ್ನ ಸ್ಲೋ ಮಾಡಬೇಕಾ, ಈ ಅಕೌಂಟ್ ನಂಬರ್ಗೆ ಇಷ್ಟು ದುಡ್ಡು ಬರಬೇಕು.
ಸರ್, ಈಗ ಬೆಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮ ಟಾರ್ಗೆಟು BJPನ ಕಾಂಗ್ರೆಸ್ ಯಾರು?
ನಮ್ಮ ಟಾರ್ಗೆಟು ಜನ,
ಹೆಂಗೆ?
ಜನರಿಗೆ ಏನು ಒಳ್ಳೇದಾಗಬೇಕು ಅದನ್ನು ನಾವು ಹೇಳಿಕೊಂಡು ಜನರ ಹತ್ರ ಹೋಗಿ, ನಿಮಗೆ ಇಲ್ಲಿವರೆಗೂ ಬೇರೆ ಪಕ್ಷಗಳು ಏನಿದ್ದಾವೆ ಯಾವುದೂ ನಿಮಗೆ ತಲುಪಬೇಕಾದ್ರನ್ನ ತಲುಪಿಸಿಲ್ಲ, ಮಾಡಬೇಕಾಗಿರೋದನ್ನ ಮಾಡಿಲ್ಲ. ಕೇವಲ ಅವರು ಆಶ್ವಾಸನೆ ಮತ್ತು ಬೇರೆ ಬೇರೆ ರೀತಿಯ ಆಮಿಷಗಳನ್ನು ಒಡ್ಡಿ ನಿಮ್ಮನ್ನು ಮರಳು ಮಾಡಿದರಷ್ಟೇ ಬಿಟ್ಟರೆ, ನೀವು ಆವಾಗ ಇರೋ ಆಯ್ಕೆಯಲ್ಲಿ ಬೆಸ್ಟನ್ನು ಸೆಲೆಕ್ಟ್ ಮಾಡ್ತಾಯಿದ್ರಿ. ಈಗ ನಿಮಗೆ ಅದಕ್ಕಿಂತ ಬೆಸ್ಟೆಸ್ಟು ಆಯ್ಕೆ ನಿಮಗೆ ಸಿಕ್ಕಿದೆ. ನೀವು ದಯವಿಟ್ಟು ಇದನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟಿಂದ ನಾವಿನ್ನೂ ಬೆಳೆದು ನಿಮಗೆ ಸಹಾಯ ಮಾಡ್ತೀವಿ ಅಂತ ಈ ರೀತಿ ನಾವು ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಅಂದರೆ
ಬೆಂಗಳೂರು ದಕ್ಷಿಣದಲ್ಲಿ ನೀವು ಓವರಾಲ್ ಏನು ಮೂಲಭೂತ ಸೌಕರ್ಯ ಇಲ್ಲ ಅಂತ, ಅದು ಫುಲ್ ಸ್ಟೇಟು ಅದೆಲ್ಲ ಆಯಿತು. ಈಗ ನಿಮ್ಮ ಕ್ಷೇತ್ರದ ಸಂಸದರು ಏನು ಮಾಡಿಲ್ಲ, ಈಗ ನೀವೇನು ಮಾಡಕ್ಕೆ ಹೊರಟಿದ್ದೀರಾ ಅಂತ ಹೇಳಿ.
ಹೌದು, ನಮ್ಮ ಕ್ಷೇತ್ರದ ಸಂಸದರು ತೇಜಸ್ವಿ ಸೂರ್ಯರವರು, ನನ್ನದು ಸಣ್ಣ ವಿಚಾರ ನಾನು ಈಗಾಗಲೇ ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಅದನ್ನು ತಿಳಿಸಿದ್ದೀನಿ. ಏನಂದರೆ ಮೇಜರಾಗಿ MP LADS fund ಅಂತ ಕೊಡ್ತಾರೆ. ಪ್ರತಿ MPಗೂ ಒಂದು ಪ್ರತಿ ವರ್ಷ 5-5 ಕೋಟಿ ಫಂಡನ್ನು ಲೋಕಲ್ ಏರಿಯಾ ಡೆವಲಪ್ಮೆಂಟ್ಗೆ, ಕ್ಷೇತ್ರಾಭಿವೃದ್ಧಿಗೆ ಕೊಡ್ತಾರೆ.
ಕ್ಷೇತ್ರಾಭಿವೃದ್ಧಿಗೆ.
ಸೊ ಆ ಫಂಡಲ್ಲಿ ಮೊದಲನೇ ವರ್ಷ 5 ಕೋಟಿ ಇವರು ರಿಲೀಸ್ ಮಾಡ್ಕೊಂಡಿದ್ದಾರೆ. ಎರಡನೇ ವರ್ಷ, ಮೂರನೇ ವರ್ಷದ್ದು ಅದು ಕೋವಿಡ್ ಬಂದಿರೋದ್ರಿಂದ ಒಂದು 7.5 ಕೋಟಿ ಅದು ಪ್ರಧಾನಮಂತ್ರಿಯವರ ಫಂಡ್ಗೆ ಹೋಗಿದೆ. ತದನಂತರದ್ದು 12 ಕೋಟಿ ಉಳ್ಕೊಂಡಿದೆ. ಆ 12 ಕೋಟಿನ ಇಲ್ಲಿವರೆಗೂ ಇವರು ರಿಲೀಸೇ ಮಾಡಿಸ್ಕೊಂಡಿಲ್ಲ, ಅಲ್ಲೇ ಬಾಕಿ ಉಳಿದಿದೆ. ಆ 12 ಕೋಟಿ ದುಡ್ಡು ಬಂದಿದ್ದಿದ್ರೆ ಇಲ್ಲಿನ ಹಲವಾರು ಆಸ್ಪತ್ರೆಗಳು, ಸರ್ಕಾರಿ ಕಚೇರಿಗಳು ಅಥವಾ ಇನ್ನು ಯಾವುದೋ ಒಂದು ಏನು ಸಮಸ್ಯೆಗಳಿದ್ದಾವೆ ಮೂಲಭೂತ ಸೌಕರ್ಯ ವಿಚಾರವಾಗಿ ಅಥವಾ ನೀರಿನ ವಿಚಾರವಾಗಿ, ನೀರು ಕೊಡಿಸುವಂಥ ವಿಚಾರ, ಯಾವುದೋ ಒಂದು ಪ್ಲ್ಯಾಂಟಲ್ಲಿ ಹಾಕುವಂಥ ಈ ಥರದ್ದೆಲ್ಲದನ್ನು ನಾವು ಮಾಡ್ಬೋದಿತ್ತು. ಇದು ಸಣ್ಣ ವಿಚಾರ. ಇದನ್ನೇ ಮಾಡೋಕ್ಕಾಗದೇ ಇರುವ ಮನುಷ್ಯ ಅವನ ಕೈಯಲ್ಲಿರುವ ದುಡ್ಡನ್ನ ತಗೊಂಡು ಬಂದು ಇಲ್ಲಿ ಜನರಿಗೆ ಸಹಾಯ ಮಾಡೋಕ್ಕಾಗದೇ ಇರುವ ಮನುಷ್ಯ ಬೇರೆ ಅವನು ಸಾವಿರಾರು ಕೋಟಿ ಪ್ರಾಜೆಕ್ಟ್ಗಳನ್ನು ತಂದು ಇಲ್ಲಿ ಸಹಾಯ ಮಾಡುವಂಥದ್ದು ಮಾಡ್ತಾನ?
ಯಾಕಂದರೆ ಅವರು ಪಬ್ಲಿಕ್ಕಿಗೆ ಸಿಗೋದೇ ಇಲ್ಲ.
ನಾವು ಅದನ್ನು ಮಾಡ್ತೀವಿ.
ಆ್ಯಸ್ ಎ ಮೀಡಿಯಾ ರೆಪ್ರೆಸೆಂಟೇಟಿವ್ ಆಗಿ ನಾನೇ ಎಷ್ಟೋ ಸತಿ ಅವ್ರನ್ನ ಸಂಪರ್ಕಿಸ್ಬೇಕು ಅಂದ್ರೆ ಆಗಿಲ್ಲ. ಈಗ ಸಂಸದರಾಗಿ, ಒಬ್ಬ ಸಂಸದನಾಗಿ ಜನಪ್ರತಿನಿಧಿಗೆ, ಸಾರ್ವಜನಿಕ ಮತದಾರರಿಗೆ ಅಥವಾ ಸಾರ್ವಜನಿಕ ಮತದಾರರಿಗೆ ಒಬ್ಬ ಸಂಸದ ಆಗಿರ್ಬೋದು, ಜನಪ್ರತಿನಿಧಿ ಆಗಿರ್ಬೋದು ಸಿಗಬೇಕು, ಅವ್ನ ಕಷ್ಟ ಕೇಳಬೇಕು.
ಹೌದು,
ಬಟ್ ಆಗ್ತಾ ಇಲ್ವಲ್ಲ ಅಲ್ಲಿ, ನೀವು ಮಾಡ್ತೀರಾ?
ಅದು ನಾವು 100% ನಾವು ಈಗಲೇ ನಿಮ್ಮ ಹತ್ರನೂ ಮಾತಾಡ್ತಿದ್ದೀವಿ. ನಾವು ಪ್ರತಿಯೊಂದಕ್ಕೂ ಪತ್ರಿಕಾಗೋಷ್ಠಿ ಮಾಡಿ ಪ್ರತಿಯೊಂದನ್ನು ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತೀವಿ. ಮತ್ತು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಯಾರಿಗೆ ಬೇಕಾದರೂ ಸಿಗ್ತೀವಿ. ನಾವೇನು ಕಾರಲ್ಲಿ ಫ್ಲೈಟಲ್ಲಿ ಹೋಗುವಂಥರಲ್ಲ, ನಡ್ಕೊಂಡು ಹೋಗೋರು. ನಾವು ಜನರಿಗೆ ಇದನ್ನೇ ಹೇಳ್ತೀವಿ, ನಡ್ಕೊಂಡು ಹೋಗೋರೋ ಸಮಸ್ಯೆ ನಡ್ಕೊಂಡು ಹೋಗೋರು ಮಾತ್ರ ಗೊತ್ತಾಗುತ್ತೆ. ನೀವು ಇದನ್ನು ಯೋಚನೆ ಮಾಡಿ ನಮಗೆ ಆಯ್ಕೆ ಮಾಡಬೇಕು ಅಂತ ಹೇಳ್ತಾ ಇದ್ವಿ. ಸೊ ಅದರಿಂದಾಗಿ ಸಿಗದೇ ಇರುವಂತಹ ಪ್ರಮೇಯ ಏನಿಲ್ಲ. ಆದರೆ ನೀವು ತೇಜಸ್ವಿ ಸೂರ್ಯ ಅವರ ವಿಚಾರ ಹೇಳಿದ್ರಲ್ಲ, ಅವ್ರು ಸಿಗೋದಿಲ್ಲ ಅಂತ ಹೇಳ್ಕೊಂಡು, ಅದು ಅವರ ಗುರುಗಳು ಏನು ಮಾಡ್ತಿದ್ದಾರೆ ಅದನ್ನೇ ಅವ್ರು ಮಾಡ್ತಿದ್ದಾರೆ. ಇಲ್ಲಿವರೆಗೂ ಮೋದಿ ಅವರು ಒಂದು ದಿನನೂ ಅವರು ಪ್ರಧಾನಮಂತ್ರಿ ಆದ ನಂತರ ಒಂದು ದಿನ ಪತ್ರಿಕಾಗೋಷ್ಠಿನೇ ಮಾಡಿಲ್ಲ. ಯಾಕೆ ಪತ್ರಿಕಾಗೋಷ್ಠಿ ಮಾಡೋಕ್ಕೆ ಹೆದರ್ತಾರೆ ಅಂತ ಗೊತ್ತಿಲ್ಲ. ಪ್ರಶ್ನೆಗಳನ್ನು ಕೇಳ್ತಾರೆ ಅಂತನಾ? ಪ್ರಶ್ನೆಗಳನ್ನು ನಿಮ್ಗೆ ಹೆದರಿಕೆನಾ ಅಥವಾ ಉತ್ತರ ಕೊಡೋದಕ್ಕೆ ನಿಮ್ಗೇನು ಇಲ್ವಾ? ಅದನ್ನು ಅವರು ತಿಳಿಸ್ಬೇಕು. ಸೊ ಅದೇ ತೇಜಸ್ವಿ ಸೂರ್ಯ ಅವರು ಕಂಟಿನ್ಯೂ ಮಾಡಿದ್ದಾರೆ ಅಷ್ಟೇ.
ಓಕೆ, ಅಂದರೆ ನಿಮ್ಮ ಟಾರ್ಗೆಟ್ BJP ಬಹುತೇಕ.
BJP target ಅಂತ ನಾವು ಹೇಳೋಕ್ಕಾಗಲ್ಲ, ಬಟ್ BJP ಬಲವಾದ ಪ್ರತಿಸ್ಪರ್ಧಿ ನಮಗೆ. ಸೊ ಅವ್ರನ್ನ ನಾವು ಸೋಲಿಸ್ಬೇಕಲೇ, ಗೆಲ್ಲಬೇಕು ಅಂದರೆ ಅವ್ರನ್ನ ಸೋಲಿಸ್ಬೇಕು.
ಅಂದರೆ ನೀವು ಕಾಂಗ್ರೆಸ್ ಸ್ಪರ್ಧೆನೇ ನಿಮಗೆ?
ಹೌದು, ಕಾಂಗ್ರೆಸ್ ಒಂಥರ ಪ್ರತಿಸ್ಪರ್ಧಿ. ಯಾವ ಥರ ಅಂದರೆ, ಕಾಂಗ್ರೆಸ್ನ ವೋಟರ್ಸ್ ಯಾರಿದ್ದಾರೆ ಅವರಿಗೆ ಈ ಕಾಂಗ್ರೆಸ್ ಗೆಲ್ಲಲ್ಲ ಅಂತ ಗೊತ್ತಿದ್ರು ಬೇರೆ ಹಾಕೋದಕ್ಕೆ ಪರ್ಯಾಯ ಇಲ್ಲ. ಸೊ ನಾವು ಜನರ ಎದುರುಗಡೆ ಈಗ ಪರ್ಯಾಯ ಇಡ್ತಾ ಇದ್ದೀವಿ. ನೀವು ಕಾಂಗ್ರೆಸ್ಸಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರಿ? ಭ್ರಷ್ಟಾಚಾರ ವಿರೋಧಿ ಮತ್ತು ಈ ಜಾತ್ಯತೀತ ಮತ್ತು ಇನ್ನಿತರ ವಿಚಾರಗಳು ಅದ್ಯಾವುದು ಕಾಂಗ್ರೆಸ್ಗೆ ಮಾಡೋಕ್ಕಾಗ್ತದೆ? ಕಾಂಗ್ರೆಸ್ ಸೋಲ್ತಾ ಇದೆ. ನೀವು ಅದನ್ನು ಕೆಆರ್ಎಸ್ ಪಕ್ಷಕ್ಕೆ ಬಲ ತುಂಬಿ ನೀವು ನಮಗೆ ಓಟ್ ಹಾಕಿದ್ರೆ ನಾವು ಅದನ್ನು ಮಾಡ್ತೀವಿ, ಆ ಅಜೆಂಡಾನ ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ ಅಂತ ನಮ್ಮ ಒಂದು ಇದಿರುತ್ತೆ. ಸೊ ಕಾಂಗ್ರೆಸ್ ನಮ್ಗೆ ಒಂದು ರೀತಿ ಪ್ರತಿಸ್ಪರ್ಧಿ, ಅಲ್ಲಿನ ವೋಟರ್ಸ್ ನಮ್ಗೆ ಅವರು ನಮ್ಗೆ ಓಟ್ ಹಾಕಬೇಕು. ಬಿಜೆಪಿ ಅಧಿಕಾರದಲ್ಲಿ ಇರೋದ್ರಿಂದ ಅವರು ಏನು ಮಾಡಿಲ್ಲ ಕೆಲಸ, ಅದನ್ನು ತೋರಿಸಿ ಬಿಜೆಪಿ ವೋಟರ್ಸ್ಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ನ ಬಿಜೆಪಿ ಮೀಟ್ ಮಾಡಿಲ್ಲ, ನಾವು ಅದನ್ನು ಮಾಡ್ತೀವಿ, ಈಗಾಗಲೇ ಕೆಲಸಗಳು ಮಾಡಿ ತೋರಿಸಿದ್ದೀವಿ, ನೀವು ನಮ್ಮನ್ನು ಬೆಂಬಲಿಸಿ. ಸೊ ಇಬ್ಬರು ನಮಗೆ ಕಾಂಪಿಟೇಟರ್ನೇ. ಸೊ ಇಬ್ಬರು ಮತದಾರರು ಕೂಡ ನಮ್ಮನ್ನು ವೋಟ್ ಹಾಕಬೇಕಾಗುತ್ತೆ. ಸೊ ಅದನ್ನು ನಾವು ಎಲ್ಲರನ್ನೂ ಕೇಳುವಂಥದ್ದು.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ನೀವು ಸಂಚಾರ ಮಾಡಿದ್ದೀವಿ, ಕೆಆರ್ಎಸ್ ಇದೆಲ್ಲ ಮಾಡಿದ್ದೀವಿ, ಎರಡೇ ಸಮಸ್ಯೆಗಳನ್ನ ಹೇಳಿದ್ರಿ. ಸೊ ಒಬ್ಬ MP ಏನು ಮಾಡಬೇಕು?
MP ಮುಖ್ಯವಾಗಿ ಅವರ ಮೇಜರ್ ಅಜೆಂಡಾ ಇರುವಂಥದ್ದು ಶಾಸನಗಳನ್ನು ಮಾಡುವಂಥದ್ದು. ಲೋಕಸಭೆಯಲ್ಲಿ ಏನು ಆ್ಯಕ್ಟ್ಗಳನ್ನು ಮಂಡಿಸ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಚರ್ಚೆಗಳನ್ನು ಮಾಡಿ ವಿಚಾರಗಳನ್ನು ತಿಳ್ಕೊಂಡು ಅಲ್ಲೇನಾದರೂ ಲೋಪದೋಷಗಳಿದ್ದರೆ ಅದ್ರ ಬಗ್ಗೆ ಪ್ರಶ್ನೆ ಎತ್ತಿ ಅದನ್ನು ಸರಿಯಾಗೋ ಥರ ಮಾಡಿ ಜನರಿಗೆ ಒಟ್ಟಿಗೆ ಆ ಕಾನೂನು ಜನರಿಗೆ ಸಹಾಯ ಆಗೋಂಗಾಗಬೇಕು, ಅನುಕೂಲ ಆಗೋಂಗಾಗಬೇಕು, ತೊಂದರೆ ಆಗೋಂಗಾಗಬಾರ್ದು. ಅಂತಹ ಒಂದು ವಿಚಾರ ಇಟ್ಕೊಂಡು ಅಲ್ಲಿ ಅದನ್ನು ಮಂಡಿಸಿ ಸರಿ ಮಾಡಿ ಆ ಆ್ಯಕ್ಟ್ನ ಪಾಸ್ ಮಾಡೋದಕ್ಕೆ ಪ್ರಯತ್ನ ಮಾಡೋದು. ಇದು ಮೇಜರ್ MP ಇದು ಮೇಜರ್ ಕೆಲಸ. ಉಳಿದಿದ್ದು ಏನಿದೆ, ಈ ಪ್ರದೇಶ ಅಭಿವೃದ್ಧಿ ಮಾಡುವಂಥದ್ದು, ಆಮೇಲೆ ಆಡಳಿತ ಒಟ್ಟಾರೆಯಾಗಿ ಸರಿಯಾಗಿ ನಡೀತಾ ಇದೆ. ಈಗ ಸ್ಕೀಮ್ಗಳು ಗೌರ್ಮೆಂಟ್ಗಳು ಸ್ಕೀಮ್ಗಳು ಕೊಡ್ತವೆ. ಸ್ಕೀಮ್ಗಳು ಕೊಟ್ಟ ಮೇಲೆ ಆ ಸ್ಕೀಮು ಎಲ್ರಿಗೆ ಜನರಿಗೆ ಸರಿಯಾಗಿ ತಲುಪ್ತಾ ಇದೆಯಾ ಅನ್ನುವಂಥದ್ದು ನೋಡಿ, ಆಗಿಲ್ಲ ಅಂದರೆ ಆ ಸಂಬಂಧಪಟ್ಟ ಅಧಿಕಾರಿ ಅಥವಾ ಅಲ್ಲಿನ ಜನಪ್ರತಿನಿಧಿಗೆ ಮಾಹಿತಿ ಕೊಟ್ಟು ಪತ್ರ ವ್ಯವಹಾರ ಮಾಡಿ ಅದನ್ನು ಸರಿಯಾಗಿ ಇಂಪ್ಲಿಮೆಂಟ್ ಆಗೋ ಥರ ನೋಡ್ಕೊಳ್ಳೋದು. ಇದು ಕೂಡ MP ಒಂದು ಮುಖ್ಯ ಜವಾಬ್ದಾರಿ ಆಗಿರುತ್ತೆ.
Thank you. ಇಲ್ಲಿವರೆಗೆ ಜನಶಕ್ತಿ ಮೀಡಿಯಾದಲ್ಲಿ ಕೆಆರ್ಎಸ್ ಪಕ್ಷದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ರಘುಪತಿ ಭಟ್ ಅವರು ಭಾಗವಹಿಸಿದರು. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಟಾರ್ಚರ್ನ ನಾವು ಯಾರಿಗೆ ಹಿಡಿತೀವಿ, ಅಲ್ಲಿ ಏನಾಗ್ತಾ ಇದೆ, ಮನೋಬಲದ ಮೇಲೆ ನಾವು ಅಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕೂಡ ಪೈಪೋಟಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೆ? ಅಲ್ಲಿ ಕತ್ತಲು ಬೆಳಕಿನ ನಡುವೆ ಈಗ ಗುದ್ದಾಟ ಆಗ್ತಾ ಇದೆ. ಮತದಾರ ಇಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅಂತಿಮ ಫಲವನ್ನು ಫಲಿತಾಂಶವೇ ಹೇಳಬೇಕು. ಅಲ್ಲಿವರೆಗೆ ಜನಶಕ್ತಿ ಮೀಡಿಯಾನ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ. ನಮಸ್ಕಾರ.